ಹಾಯ್ ಫ್ರೆಂಡ್ಸ್, ಮತ್ತೊಂದು ಲವ್ ಸ್ಟೋರಿ ಅಂತ ಹೇಳಲ್ಲ, ಯಾಕೆಂದರೆ ಇದೊಂದು ಕಮೆಂಟ್ನಲ್ಲಿ ಬಂದಿದೆ. ಕಮೆಂಟ್ನಲ್ಲಿ ಇವ್ರು ಹೇಳಿದ್ದಾರೆ, ಹೆಸ್ರು ಹೇಳಲ್ಲ, ಕಮೆಂಟ್ ಮಾತ್ರ ಓದ್ತೀನಿ. ನೀವು ಬೇಕಿದ್ರೆ ಕಮೆಂಟ್ ಬಾಕ್ಸಲ್ಲಿ ನನ್ನ ವೀಡಿಯೋಗಳಲ್ಲಿ ಹೋಗಿ ಚೆಕ್ ಮಾಡ್ಕೊಬೋದು. ಪ್ರೀತಿಸಿದ ಹುಡುಗರು ಹುಡುಗಿಯರ ಜೊತೆ ಈ ಥರನೂ ಮಾತಾಡ್ತಾರೆ ಅಂತ ಟೈಟಲ್ ಕೊಟ್ಟಿದ್ದೀನಿ ಆ ವಿಡಿಯೋಗೆ. ಆ ವಿಡಿಯೋಗೆ ಬಂದಿರೋ ಕಮೆಂಟ್ ಇದು. ನಾನು ಒಂದು ಹುಡುಗಿನ ಇಷ್ಟಪಡ್ತಾ ಇದ್ದೀನಿ, ಆ ಹುಡುಗಿನೂ ನನ್ನನ್ನು ತುಂಬ ಇಷ್ಟಪಡ್ತಿದೆ. ನಮ್ಮಿಬ್ರಿಗೂ ಒಬ್ರನ್ನೊಬ್ರು ಬಿಟ್ಟಿರೋದಕ್ಕೆ ಆಗೋದಿಲ್ಲ. ಆದರೆ ಅವಳು ನನಗೆ ಮೋಸಿ ಮಗಳಾಗ್ತಾಳೆ ಅಂತ. ನನಗೆ ಆ ಪದ ಏನು ಅಂತ ಒಂದಿಬ್ಬರು ಮೂರು ಜನದ ಜೊತೆ ನಾನು ವಿಚಾರಿಸ್ದೆ ಕೂಡ ನನಗೆ ಗೊತ್ತಾಗಲಿಲ್ಲ. ಮೋಸಿ ಅಂದರೆ ಏನು ಅಂತ ನನಗೆ ಗೊತ್ತಿಲ್ಲ. ನಿಮ್ಗೆ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮೋಸಿ ಮಗಳಾಗ್ತಾಳೆ, ನನಗೆ ತಂಗಿ ಆಗ್ತಾಳೆ, ಇವಾಗ ನಾನು ಏನು ಮಾಡಲಿ, ನನಗೆ ಅವಳನ್ನು ಬಿಟ್ಟಿರೋಕ್ಕಾಗಲ್ಲ ಹೇಳಿ ಅಂತ ಹೇಳಿದ್ದಾರೆ. ನಾನು ನಿಮಗೆ ಏನು ಹೇಳಲಿ, ತಂಗಿನ ಲವ್ ಮಾಡ್ತಾಯಿದ್ದೀನಿ ಅಂದರೆ ಯಾರಿಗೆ ಆದ್ರೂ ಕೋಪ ಬರುತ್ತಲ್ವ? ಅಂದರೆ ನೀವು ಅಷ್ಟು ಆ ಹುಡುಗಿ ಜೊತೆ ಅನ್ಯೋನ್ಯವಾಗಿದ್ದೀರಾ ಅಂದರೆ ನಿಮ್ಮ ಮನೆ ಜನ ನಿಮ್ಮನ್ನು ನಂಬಿ ತಾನೇ ಆ ಹುಡುಗಿ ಜೊತೆ ಬಿಟ್ಟಿರ್ತಾರೆ. ತುಂಬ ಅಂದರೆ ಅಯ್ಯೋ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ನನಗಂತೂ. ಇದಕ್ಕೆ ತಂಗಿನ ಲವ್ ಮಾಡ್ತಾಯಿದ್ದೀನಿ, ಇದಕ್ಕೆ ಏನಾದರೂ ಸೊಲ್ಯೂಷನ್ ಕೊಡಿ ಅಂದರೆ ನಾನು ಏನು ತಾನೇ ಸೊಲ್ಯೂಷನ್ ಕೊಡೋದಕ್ಕಾಗತ್ತೆ? ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ನನಗಂತೂ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಏನು ಹೇಳಬೇಕು ನನ್ನ ಮನಸ್ಸಲ್ಲಿರೋದು ನಾನು ಹೇಳಬೇಕು ಅಂದರೆ, ತಂಗಿ ಯಾವತ್ತಿದ್ರೂ ತಂಗಿನೇ. ದಯವಿಟ್ಟು ನಿಮ್ಮ ಫ್ಯಾಮಿಲಿಗೆ ಗೊತ್ತಾಗದೇ ಇರೋ ಥರ ನೋಡಿಕೊಂಡು ಈ ಲವ್ನ ಕಟ್ ಮಾಡಿಬಿಟ್ಟು ನೀವು ಬೇರೆ ಮದುವೆ ಆಗಿ ಆ ಹುಡುಗಿನ ಬೇರೆ ಮದುವೆ ಆಗೋದಕ್ಕೆ ಹೇಳಿ. ಯಾಕೆ ಅಂದರೆ ನಾಳೆ ದಿನ ಏನಾದ್ರೂ ಆ ಹುಡುಗಿ ವಿಷಯ ಬೇರೆಯವ್ರಿಗೆಲ್ಲ ಗೊತ್ತಾದರೆ ಏನಾಗ್ಬೋದು? ಅಕಸ್ಮಾತ್ ನೀವು ಮದುವೆ ಆಗೋಕ್ಕಾಗದೇ ಇರ್ಬೋದು, ಆ ಹುಡುಗಿನ ಬೇರೆ ಕಡೆ ಮದುವೆ ಆಗ್ಬೋದು. ಆಗ ಆ ಹುಡುಗಿಗೆ ಏನು ಒಂದು ಮಾತು ಬರುತ್ತೆ ಅಂತ ಸ್ವಲ್ಪನಾದರೂ ಯೋಚನೆ ಮಾಡಿದ್ದೀರಾ ನೀವು? ಕಟ್ಕೊಂಡು ಗಂಡ ಎಷ್ಟೇ ಒಳ್ಳೆಯವನಾದ್ರೂ ನಾಳೆ ಒಂದಿನ ಕೇಳ್ತಾನಲ್ವ, ಆ ಹುಡುಗಿ ಏನಾದರೂ ಮಿಸ್ಸಾಗಿ ತಪ್ಪು ಮಾಡಿದ್ರೆ, ಅಣ್ಣನ ಲವ್ ಮಾಡಿದೆ, ನಿಮ್ಮ ಅಪ್ಪನ ಜೊತೆನೂ ಅದೇ ಥರ ಇದ್ದ, ಅಣ್ಣನೇ ಲವ್ ಮಾಡ್ದವಳು ಅಪ್ಪನ ಲವ್ ಮಾಡಿರಲ್ವ ಅಂತ ಕೇಳ್ತಾರೆ ಅನ್ನೋ. ಏಕೆಂದರೆ ನಾನೊಂದು ಇಬ್ಬರು ಮೂರು ಜನದ ಜೊತೆ ಡಿಸ್ಕಸ್ ಮಾಡಿಬಿಟ್ಟು ಈ ಥರ ಮಾತು ಬರ್ಬೋದು ಅಂತ ಎಷ್ಟೋ ಜನ ಹೇಳಿದ್ದಕ್ಕೆ ನಾನು ನಿಮಗೆ ಈ ಮಾತನ್ನೇ ಹೇಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಲವ್ ಸ್ಟೋರಿನ ಯಾರ ಜೊತೆನೂ ಹೇಳ್ಕೊಬೇಡಿ. ತಂಗಿನ ಲವ್ ಮಾಡ್ತಾಯಿದ್ದೀನಿ ಅಂತ ಹೆಂಗೆ ಹೇಳ್ಕೊಳಕ್ಕಾಗುತ್ತೆ? ಅಂದರೆ ನಮ್ಮ ಹಿಂದೂ ಧರ್ಮದಲ್ಲಿ ಅದಕ್ಕೆ ಸಮ್ಮತಿನೇ ಇರೋದಿಲ್ಲ. ಮುಸ್ಲಿಂ ಧರ್ಮದಲ್ಲೂ ಕೂಡ ತಂಗಿ ಅಂದರೆ ಚಿಕ್ಕಮ್ಮನ ಮಗಳನ್ನ ಮದುವೆ ಆಗ್ತಾರೆ ನನಗೆ ಗೊತ್ತಿರೋ ಥರ. ಚಿಕ್ಕಪ್ಪನ ಮಗಳನ್ನ ಮದುವೆ ಆಗಲ್ಲ. ಯಾಕೆಂದರೆ ಚಿಕ್ಕಮ್ಮನ ಮಗಳು ಅಂದರೆ ಚಿಕ್ಕಪ್ಪ ಬೇರೆ ಕಡೆಯಿಂದ ಬರ್ತಾರೆ. ಬೇರೆ ಕಡೆಯಿಂದ ಬಂದಾಗ ಅವ್ರ ರಕ್ತ ಬೇರೆ ಇರುತ್ತೆ, ಚಿಕ್ಕಪ್ಪನ ರಕ್ತ ಬೇರೆ.
ಆದರೆ ತಂದೆಯ ತಮ್ಮನ ಮಗಳನ್ನ ಮದುವೆ ಆಗಲ್ಲ, ತಾಯಿಯ ತಂಗಿ ಮಗಳನ್ನ ಮದುವೆ ಆಗ್ತಾರೆ. ಅವರೂ ಆ ಥರ ಪಾಲನೆ ಮಾಡಬೇಕಾದ್ರೆ ನಾವೆಷ್ಟು ಸಂಬಂಧಗಳಿಗೆಲ್ಲ ಬೆಲೆ ಕೊಡ್ತೀವಿ. ದಯವಿಟ್ಟು ಈ ಥರ ಒಂದು ಆಲೋಚನೆನೇ ಬಿಟ್ಬಿಡಿ. ನೀವು ನನಗೆ ಬೈದ್ರೂ ಕೂಡ ಪರವಾಗಿಲ್ಲ, ಬಟ್ ಇದು ಸರಿಯೇ ಇಲ್ಲ. ನನಗನ್ಸಿರೋ ಥರ ನಿಜವಾಗ್ಲೂ ಇದು ಸರಿಯಿಲ್ಲ. ತಂಗಿನ ಲವ್ ಮಾಡೋದು, ಅದಕ್ಕೆ ಸೊಲ್ಯೂಷನ್ನ ನನ್ನ ಹತ್ರ ಕೇಳ್ತಾ ಇದ್ರಲ್ಲ ನೀವು, ನಾನು ಏನು ಹೇಳಲಿ ನಿಮಗೆ? ಅಯ್ಯೋ, ಅದನ್ನು ಕಲ್ಪನೆ ಮಾಡ್ಕೊಳ್ಳೋದಿಕ್ಕೂ ಕೂಡ ಅಸಹ್ಯ ಆಗುತ್ತೆ. ದಯವಿಟ್ಟು ನೀವು ನನಗೆ ಬೈದ್ರೂ ಕೂಡ ಪರವಾಗಿಲ್ಲ, ಆ ಹುಡುಗಿ ಜೀವನನೂ ಚೆನ್ನಾಗಿರಬೇಕು, ನಿಮ್ಮ ಜೀವನನೂ ಚೆನ್ನಾಗಿರಬೇಕು. ಅಕಸ್ಮಾತು ಸೈಂಟಿಫಿಕ್ಕಾಗಿ ಹೇಳ್ತೀನಿ, ಇವಾಗೆಲ್ಲ ಗೊತ್ತಾಗಿರೋ ಪ್ರಕಾರ ಸಂಬಂಧದಲ್ಲೇ ಮದುವೆ ಆದರೆ ಅದು ಏನಾಗುತ್ತೆ, ಮಕ್ಕಳು ಚೆನ್ನಾಗಿ ಹುಟ್ಟಲ್ವಂತೆ, ಕೈ ಕಾಲು ಊನವಾಗಿ ಬುದ್ಧಿ ಮಾಧ್ಯಮರಾಗಿ ಹುಟ್ಟುತ್ತಾರೆ ಅಂತ ಸೈಂಟಿಫಿಕ್ಕಾಗಿ ಹೇಳ್ತಾರೆ. ಅದನ್ನು ಕೂಡ ನಾಳೆ ನಿಮಗೆ ತೊಂದರೆ ಆಗ್ಬೋದು. ಬೇರೆ ಅಂದರೆ ಸ್ವಂತ ಚಿಕ್ಕಮ್ಮ ದೊಡ್ಡಮ್ಮನ ಮಗಳಿಲ್ಲ ಬೇರೆ ಕಡೆಯಿಂದ ಅಂದರೆ ಇನ್ಯಾವುದಾದ್ರೂ ಕಡೆಯಿಂದ ನಿಮಗೆ ಅತ್ತೆ ಮಗಳಾಗ್ಬೋದೇನೋ ವಿಚಾರಿಸಿ ನೋಡಿ, ಸಂಬಂಧಗಳನ್ನ ಹುಡುಕಿ. ಯಾವ ಕಡೆಯಿಂದನಾದ್ರೂ ಯಾವುದಾದ್ರೂ ಸೈಡಲ್ಲಿ ನಿಮಗೆ ಆ ಥರ ಏನಾದರೂ ಆದರೆ ಮನೆಯಲ್ಲಿ ಕೂತ್ಕೊಂಡು ಡಿಸ್ಕಸ್ ಮಾಡಿ. ಇಲ್ಲಾಂದರೆ ಎಲ್ಲಿ ಹೋದರೂ ಹೇಗೆ ಬಂದ್ರೂ ತುಂಬ ಹತ್ರ ತಂಗಿ ಅಂತ ಆದರೆ ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ಈ ರಿಲೇಷನ್ಶಿಪ್ನ ಇಲ್ಲಿಗೆ ಕಟ್ ಮಾಡ್ಕೊಳ್ಳಿ. ಮರೆಯೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ನಿಮಗೂ ಒಬ್ಬ ಒಳ್ಳೆ ಹೆಂಡತಿ ಸಿಗ್ತಾಳೆ, ಅವ್ರಿಗೂ ಒಬ್ಬ ಒಳ್ಳೆ ಗಂಡ ಸಿಗ್ತಾನೆ. ಆವಾಗ ಸ್ವಲ್ಪ ದಿನ ಅದು ಎಂಥದೇ ನೋವಿದ್ರೂ ಕೂಡ ಸ್ವಲ್ಪ ದಿನ ಕಾಲಕ್ಕೆ ತಕ್ಕಂಗೆ ನಾವೆಲ್ಲನೂ ಮರಿತೀವಿ ಖಂಡಿತ. ಅದೇನೇ ಮನುಷ್ಯನ ಜನ್ಮ, ಸರಿನಾ? ಮರೆಯೋದಕ್ಕೇ ಅಷ್ಟು ಮನುಷ್ಯನಾಗಿ ಹುಟ್ಟಿರೋದು ನಾವು. ಸ್ವಲ್ಪ ದಿನ ಕಷ್ಟ ಆಗುತ್ತೆ ಖಂಡಿತ, ಏಕೆಂದರೆ ಎಲ್ಲರಿಗೂ ಲವ್ ಸ್ಟೋರಿ ಇರುತ್ತೆ, ಎಲ್ಲರಿಗೂ ಎಲ್ಲ ಥರ ಇರುತ್ತೆ. ಆದರೆ ಅದನ್ನು ಮರೆತು ಬಾಳೋದೇ ಜೀವನ. ದಯವಿಟ್ಟು ಆ ಹುಡುಗಿ ಬಗ್ಗೆ ಮರ್ತ್ಬಿಡಿ ಅಂತಲೇ ನನ್ನ ಅಭಿಪ್ರಾಯ. ಯಾಕೆಂದರೆ ನೀವು ಕೇಳಿದ್ದೀರಾ, ನಾನು ಹೇಳಿದ್ದೀನಿ. ಮತ್ತು ಕೆಟ್ಟದಾಗೆಲ್ಲ ಕಮೆಂಟ್ ಮಾಡಬೇಡಿ. ನನ್ನನ್ನು ನನ್ನ ಹುಡುಗಿನ ಬಿಟ್ಬಿಡು ಅಂತ ಹೇಳೋಕೆ ನೀನು ಯಾರೇ, ಹಾಗೆ ಹೀಗೆ ಅಂತೆಲ್ಲ ಮಾಡೋಕ್ಕೆ ಹೋಗ್ಬೇಡಿ ಕಮೆಂಟು. ಯಾಕೆಂದರೆ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ನನಗೆ ಕೇಳಿದ್ದೀರಲ್ವ ಈ ಥರ ಇದೆ, ನಾನು ಏನು ಮಾಡಲಿ ಅಂತ, ಆ ಒಂದು ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ತಂಗಿ ಬೇರೆ ಅಲ್ಲ, ತಾಯಿ ಬೇರೆ ಅಲ್ಲ. ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ದಯವಿಟ್ಟು ಈ ರಿಲೇಷನ್ಶಿಪ್ನ ಇಲ್ಲಿಗೆ ಮುಗಿಸ್ಕೊಳ್ಳಿ. Thank you.